Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಇದು ಒಟ್ಟು 2 ದಿನದ ವಿಡಿಯೋ ಆಗಿರುತ್ತೆ. ಅಂತಂದರೆ ಇವತ್ತು ಮತ್ತು ನಾಳೆಯದು. ಇವತ್ತು ಫುಲ್ ಡೇ ವ್ಲಾಗನ್ನು ನಾನು ಅಪ್ಲೋಡ್ ಮಾಡಿರ್ತೀನಿ. ಇವತ್ತಿನ ಬೆಳಗ್ಗೆ ತಿಂಡಿಗೆ ಅಂಥೇಳಿ ನಾನು ತೊಗರಿ ಕಾಳು ಮತ್ತು ಬಟಾಣಿ ಎಲ್ಲ ಕಾಳುಗಳು ಮತ್ತು ತರಕಾರಿಗಳನ್ನೆಲ್ಲ ಹಾಕ್ಕೊಂಡು ಪುಲಾವ್ ಮಾಡ್ಕೋತಾ ಇದ್ದೀನಿ. ನನಗೆ ಫ್ರಿಜ್ ಸ್ವಲ್ಪ ದೂರ ಇರೋದ್ರಿಂದ ಕಿಚನಲ್ಲಿ ನಾನು ಫಸ್ಟೇ ಎಲ್ಲದನ್ನು ತೊಗೊಂಡು ಬಂದು ಈ ರೀತಿ ಎಲ್ಲ ಜೋಡಿಸಿಟ್ಕೊಂಡು ಆಮೇಲೆ ಕಟಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಕುಕ್ಕಿಂಗ್ ಮಾಡೋದು. ಪ್ರತಿ ಸಲನೂ ಅಷ್ಟೇ, ನೀವು ನೋಡಿರ್ಬೋದು. ಇನ್ನು ನಾಳೆ ಅಥವಾ ನಾಡ್ದೆಲ್ಲ ಟ್ರಿಪ್ ಹೋಗಬೇಕು ಅಂತ ಪ್ಲ್ಯಾನ್ ಇದೆ, ಬಟ್ ನೋಡಬೇಕು ಎಲ್ಲಿಗೆ ಅನ್ನೋದು ಇನ್ನೂ ಡಿಸ್ಕಷನ್ನಲ್ಲಿರುವಂಥ ಟಾಪಿಕ್. ಬಟ್ ನೋಡಬೇಕು, ನಾನು ಟ್ರಿಪ್ ಹೋಗಿದ್ದು ಹೋದಾದ್ರೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇತ್ತೀಚೆಗೆ ಎಲ್ಲೋ ತಿರುಗಾಟ ಮಾಡೋದು ಸ್ವಲ್ಪ ಜಾಸ್ತಿನೇ ಅಂತ ಹೇಳ್ಬೋದು. ಅಂದರೆ ಒಂದು ತಿಂಗಳಾಯಿತು ಇನ್ನು ತಿರುಗಾಟಕ್ಕೆಲ್ಲೂ ಹೋಗಿಲ್ಲ. ಬಟ್ ನಾವು ಯಾವಾಗಲೂ ಎಲ್ಲಾದರೂ ಹೋಗ್ತಾನೆ ಇರ್ತೀವಿ. ಮಕ್ಕಳು ಚಿಕ್ಕೋರಿದ್ದರೂ ಕೂಡ ನಾವು ಆಚೆ ಕಡೆ ಹೋಗ್ತಾನೆ ಇರ್ತೀವಿ. ಅದೊಂಥರ ರಿಫ್ರೆಶ್ಮೆಂಟ್ ಸಿಗುತ್ತೆ ನಮಗೆ. ನನ್ನ ಮಗನಿಗೆ ಟೆಸ್ಟ್ ಬೇರೆ ಹತ್ರ ಬರ್ತಾ ಇದೆ, ಸೊ ಟೆಸ್ಟು ಕೂಡ ಓದಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಮನೆ ಕೆಲಸ, ಚಿಕ್ಕ ಪಾಪು, ಹಾಗಂತ ಹೇಳಿ ಯಾವುದೂ ಕೂಡ ಈಸಿ ಅಂತೂ ಇರೋದಿಲ್ಲ. ಎಲ್ಲದೂ ತುಂಬಾ ಕೆಲಸ ಕೂಡ ಇರುತ್ತೆ. ಬೆಳಗ್ಗೆ ಎಷ್ಟು ಬೇಗ ಎದ್ರೂ ಟೈಮೇ ಸಾಕಾಗೋದಿಲ್ಲ. ಪ್ರತಿ ಸಲನೂ ಅಷ್ಟೇ. ನಾನು ಇದನ್ನೆಲ್ಲ ಫಸ್ಟಿಗೆ ವಾಶ್ ಮಾಡಿ ಎಲ್ಲದನ್ನು ಒಟ್ಟಿಗೆ ಇಟ್ಕೊಳ್ಳೋದಿಲ್ಲ. ಸಪ್ರೇಟ್ ಸಪ್ರೇಟಾಗಿ ಸೊಪ್ಪಾಗಿರ್ಬೋದು, ತರಕಾರಿ ಆಗಿರ್ಬೋದು, ಎಲ್ಲದನ್ನು ಕೂಡ ವಾಶ್ ಮಾಡ್ಕೊಳ್ಳೋದು. ಫಸ್ಟ್ ಇದನ್ನೆಲ್ಲ ಕಟಿಂಗ್ ಕೆಲಸ ಮುಗಿಸ್ಕೊಂಡ್ಬಿಟ್ವಿ ಅಂದರೆ ಅಡುಗೆ ಆಯಿತು ಅಂತಲೇ ಅರ್ಥ. ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಟ್ರಿಪ್ ಹೋಗಬೇಕು ಅಂತ, ಬಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಯಾವಾಗಲೂ ಅಷ್ಟೇ, ನಾವೇನು ಅನ್ಕೋತೀವೋ ಅದಾಗೋದಿಲ್ಲ, ಅದು ಇನ್ನೊಂದು ಥರ ಆಗಿರುತ್ತೆ. ಪ್ರತಿ ಸಲನೂ ಅಷ್ಟೇ, ಎಲ್ಲದೂ ನಾವು ಅಂದ್ಕೊಂಡಂಗೆ ಆಗಿಬಿಟ್ಟಿದ್ರೆ ದೇವ್ರು ಯಾಕೆ ಬೇಕಾಗಿತ್ತು ಅಲ್ವಾ? ಹಾಗೆ ಹಸ್ಬೆಂಡು ಲೆಮನ್ ಟೀ ಮಾಡಿಕೊಡು ಅಂತ ಹೇಳಿದ್ರು. ಒಂದು ಕಡೆ ಲೆಮನ್ ಟೀಗೂ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಶುಂಠಿ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಅಂತಲೇ ಅಲ್ಲ, ಹಾಗೆ ಮಧ್ಯಾಹ್ನಕ್ಕೆ ಅಡುಗೆನೂ ಮಾಡ್ಕೊಂಡ್ಬಿಡ್ಬೋಣ ಅಂಥೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ತಿಂಡಿ ಒಂದು ರೆಡಿ ಮಾಡಿಬಿಟ್ಟು ನನ್ನ ಮಗನ ಸ್ಕೂಲಿಗೆ ಕಳಿಸ್ಕೊಂಬಿಟ್ರೆ ಅಪ್ಪ ಆಮೇಲೆ ಬೇರೆ ಎಲ್ಲ ಕೆಲಸ ಮಾಡ್ಕೊಬೋದು ಅಂತ. ಒಂದು ಆಲ್ಮೋಸ್ಟ್ ಬೆಳಗ್ಗೆ ಎಲ್ಲ ಕೆಲಸನೂ ಆಗಿರುತ್ತೆ. ಇನ್ನು ತಿಂಡಿ ಮಾಡಿ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಂಬಿಟ್ರೆ ಆಗೋಯ್ತು ಅಷ್ಟೇ. ಮೊದಲೆಲ್ಲ ಮನೇಲಿ ದನ ಕರು ಎಲ್ಲ ನೋಡಿಕೊಂಡು, ಹಳ್ಳಿ ಮತ್ತು ಹೊರಗಡೆ ಹೊಲದ ಕೆಲಸ ಎಲ್ಲನೂ ಮಾಡಿಕೊಂಡು ಆಮೇಲೆ ಅಡುಗೆ ಎಲ್ಲ ಮಾಡ್ಕೋತಿದ್ರು ಜನ. ಇವಾಗ ಬೆಳಗ್ಗೆ ತಿಂಡಿ ಮಾಡೋದು, ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದೇ ಒಂದು ದೊಡ್ಡ ಕೆಲಸ ಆಗೋಗಿದೆ ನಮಗೆ. ಆ್ಯಕ್ಚುಲಿ ಈ ಹಳ್ಳಿ ಕಡೆ ಎಲ್ಲ ಬೆಳಗ್ಗೆ ಹಾಲು ಕರೀತಾರೆ, ಮತ್ತು ಕೊಟ್ಟಿಗೆ ತೊಳಿತಾರೆ, ಆ ಥರದ್ದೆಲ್ಲ ಕೆಲಸ ಮಾಡಿಕೊಂಡು ಈ ಅಡುಗೆ ಅನ್ನೋದು ಒಂಥರ ಸೈಡ್ ಇದ್ದಂಗೆ ಬಂದೊಂದು 5-10 ನಿಮಿಷದಲ್ಲೆಲ್ಲ ಮುಗಿಸ್ಕೊಂಡ್ಬಿಡ್ತಾರೆ. ಅವ್ರನ್ನೆಲ್ಲ ನೋಡಿಬಿಟ್ರೆ ನಮಗೊಂಥರ ಶೇಮ್ ಅನಿಸುತ್ತೆ. ಯಾಕಂದರೆ ಒಂದು ಅಡುಗೆ ಮಾಡೋದನ್ನ ಇಷ್ಟೊಂದು ಸಂಭ್ರಮ ಮಾಡ್ತೀವಲ್ಲ ನಾವು, ಇನ್ನು ಅವರೆಲ್ಲ ಹೇಗೆ ಮಾಡಬೇಕು? ತೋಟದ ಕೆಲಸ, ಹೊಲದ ಕೆಲಸ, ಹೊಲದಲ್ಲಿ ಕೆಲಸ ಮಾಡೋರಿಗೆಲ್ಲ ಅಡುಗೆ ಮಾಡಿಕೊಂಡು ಅಡುಗೆ ಎಲ್ಲ ತೊಗೊಂಡು ಹೊಲಕ್ಕೆಲ್ಲ ಹೋಗೋದು, ಇದನ್ನೆಲ್ಲ ಮಾಡ್ತಿರ್ತಾರೆ. ಬಟ್ ನಾವು ಒಂದು ತಿಂಡಿ, ಒಂದು ಬೆಳಗ್ಗೆ ಒಂದು ಪಲಾವ್ ಮಾಡ್ತೀವ, ಒಂದಿನ ಮಧ್ಯಾಹ್ನಕ್ಕೆ ಅಡುಗೆ ಅನ್ನ ಸಾಂಬಾರು ಮಾಡ್ತೀವ, ಅದೇ ಒಂದು ದೊಡ್ಡ ಸಾಧನೆ ಥರ ಆಗೋಗಿರುತ್ತೆ. ಅದರೊಟ್ಟಿಗೆ ಮಕ್ಕಳನ್ನ ನೋಡ್ಕೊಳ್ತೀವಿ, ಅದು ಕೂಡ ಕೆಲಸನೇ. ಬಟ್ ಆವಾಗ ತುಂಬ ಜನ ಮಕ್ಕಳೆಲ್ಲ ಇರೋರು, ಫುಲ್ ಅಂದರೆ ಜಾಯಿಂಟ್ ಫ್ಯಾಮಿಲಿ ಇರ್ತಿತ್ತು, ಅದನ್ನೆಲ್ಲ ನೋಡ್ಕೋತಾ ಇದ್ರು ಜನ. ಮತ್ತು ಇವಾಗಿನ ಜನಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಅವಾಗಿನ ಜನ ಎಷ್ಟೊಂದು ಕಷ್ಟಪಡ್ತಿದ್ರಲ್ವ ಅಂತ ಅನಿಸುತ್ತೆ. ಲೆಮನ್ ಟೀ ನಮ್ಮ ಮನೆಯವರಿಗೆಲ್ಲ ಕೊಡ್ತಿದ್ದೀನಿ. ನನ್ನ ಮಗ ಇಲ್ಲೇ ಕೆಳಗಡೆನೆ ಆಟ ಆಡ್ತಾ ಇರ್ತಾನೆ, ನೋಡ್ಬೋದು ನೀವೇ.
ಕೊಡ ಕೈಗೆ.
ಸೂಪರ್.
ಬರ್ಲಿ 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 ಬರ್ಲಿ, ರಿವರ್ಸ್ ಬರ್ಲಿ. ಹಾ, ಬರ್ಲಿ ಬರ್ಲಿ, ಹಾ, ಬರ್ಲಿ ಬರ್ಲಿ, ರಿವರ್ಸ್ ಬರ್ಲಿ. ಹಾ, ಬರ್ಲಿ ಬರ್ಲಿ. ಹಾ, ಟರ್ನ್ ಮಾಡೋಣ. ಸರ್ ಸರ್ ಸರ್, ಈ ಮುಂದೆ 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 ಮುಂದೆ. ಹಾ, ಹಂಗೆ.
ಬೆಳಗ್ಗೆ ಮುಂಚೆ ಒಂದು ಬಿಸಿನೀರಾಗಿರ್ಬೋದು, ಕಾಫಿ ಆಗಿರ್ಬೋದು, ಲೆಮನ್ ಟೀ ಆಗಿರ್ಬೋದು, ಬ್ಲ್ಯಾಕ್ ಟೀ ಆಗಿರ್ಬೋದು, ಯಾವುದನ್ನೇ ಆದರೂ ಹೂವಿನ ಗಿಡಗಳ ಹತ್ರ ಕೂತ್ಕೊಂಡು ಕುಡಿದ್ರೆ ಅದಕ್ಕೆ ಸಿಕ್ಕೋ ಒಂದು ಖುಷಿನೇ ಬೇರೆ ಆಯಿತಾ. ಒಟ್ಟಿನಲ್ಲಿ ಯಾವುದೋ ಒಂದು ನೆಪದಲ್ಲಿ ಗಿಡಗಳ ಹತ್ರ ಎಲ್ಲ ಹೋಗಿ ಬರಬೇಕು ಅಷ್ಟೇ. ಇನ್ನು ತಿಂಡಿ ಎಲ್ಲ ಆಯಿತು, ಪಲಾವ್ ರೆಡಿ ಮಾಡಿಟ್ಟಿದ್ದೀನಿ. ನನ್ನ ಮಗನಿಗೆ ಬಾಕ್ಸಿಗೆ ಹಾಕ್ಕೊಡಮ್ಮ ಅಂದ ಇವತ್ತು. ಅವ್ನು ತಿಂಡಿ ಇಷ್ಟ ಆದಾಗ ಮಾತ್ರ ಆ ಥರ ಕೇಳೋದು. ಇನ್ನು ಅವನನ್ನೆಲ್ಲ ರೆಡಿ ಮಾಡಿದ್ದಾಯಿತು. ಅವನಿಗೆ ನಮ್ಮ ಮನೆಯವ್ರು ತಿಂಡಿ ತಿನ್ನಿಸ್ತಾ ಇದ್ದಾರೆ, ಹಾಗೆ ಪಾಪುಗೂ ಆ ಗ್ಯಾಪಲ್ಲಿ ತಿನ್ನಿಸ್ತಾ ಇದ್ದಾರೆ. ಅವರಿದ್ರು ಅಂದ್ಬಿಟ್ರೆ ಮಕ್ಳಿಗೆ ತಿಂಡಿ ತಿನ್ನಿಸೋದ್ರ ಬಗ್ಗೆ ನಂಗೆ ಟೆನ್ಷನ್ ಇರೋದಿಲ್ಲ, ಅವರೇ ತಿನ್ನಿಸ್ಕೊಂಡು ಬಿಡ್ತಾರೆ. ಅಡುಗೆ ಎಲ್ಲ ಮಾಡಿ ಕೊಟ್ಟರೆ ಆಯಿತು. ಮತ್ತು ಮಕ್ಕಳನ್ನು ಅಷ್ಟೇ ಅವರು ಸುಧಾರಿಸ್ಕೋತಾರೆ. ಅವ್ರು ಇಲ್ಲ ಅಂದರೆ ನಂಗೆ ತುಂಬಾ ಕಷ್ಟ ಆಗುತ್ತೆ, ಪ್ರತಿ ಸಲನೂ ಅಷ್ಟೇ. ಇನ್ನು ಅವನು ಸ್ಕೂಲಿಗೆಲ್ಲ ಕಳಿಸಿದ್ದಾಯಿತು. ಇನ್ನು ಮನೇಲಿ ಸ್ವಲ್ಪ ಕೆಲಸ ಇತ್ತು, ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು, ಹಾಗೆ ಪಿಲೋ ಕವರ್ಸ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು. ಆ ಕೆಲಸಗಳನ್ನೆಲ್ಲ ಮುಗಿಸ್ಕೊತಾ ಇದ್ದೀನಿ ನ್ಯೂಸ್ ನೋಡ್ಕೋತಾ. ಒಂದಿಷ್ಟು ನ್ಯೂಸ್ ಎಲ್ಲ ನೋಡ್ಕೋತೀನಿ ಯಾವಾಗಂದರೆ ಬೆಳಗ್ಗೆ ಮಾತ್ರ. ಬಟ್ ಎಲ್ಲ ದಿನ ನೋಡೋಕ್ಕಾಗಲ್ಲ, ಕೆಲವೊಂದೊಂದು ಸಲ ಎಷ್ಟೋ ವಿಚಾರಗಳು ಹೊರಗಿನ ವಿಚಾರಗಳು ನಮಗೆ ಗೊತ್ತೇ ಆಗೋದಿಲ್ಲ. ಆ ಕಾರಣಕ್ಕಾಗಿ ನ್ಯೂಸ್ನ ಪ್ರಿಫರ್ ಮಾಡ್ತೀನಿ ಯಾವಾಗಲೂ. ಇನ್ನು ಮಧ್ಯಾಹ್ನದ ಅಡುಗೆ ಕೂಡ ಆಯಿತು. ಹಾಗೆ ಸ್ವಲ್ಪ ಸಂಜೆ ತನಕ ಮನೆ ಕೆಲಸ ಅದು ಇದು ಅಂತಲೇ ಮುಗೀತು. ಇನ್ನು ಸಂಜೆ ನನ್ನ ಮಗ ಬಂದಮೇಲೆ ಆಚೆ ಕಡೆ ಹೋಗೋಣ ಅಂತ ಹೊರಟ್ವಿ. ನನ್ನ ಮಗ ಪಾಪುನ ಕರ್ಕೊಂಡು ಹೊರಗಡೆ ವೆಯ್ಟ್ ಮಾಡ್ತಿದ್ದಾನೆ. ಕಾರ್ ಆ ಕಡೆ ಇತ್ತು, ತೊಗೊಂಬರಕ್ಕಂತ ಹಸ್ಬೆಂಡ್ ಹೋಗಿದ್ರು. ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ನನ್ನ ಮಗನ ಫೇವ್ರೇಟ್ ಅಂತ ಅಂದರೆ ಅದು ಗೋಲ್ಗಪ್ಪ. ಗೋಲ್ಗಪ್ಪ ತಿನ್ನಕ್ಕಂತ ಹೋದ್ವಿ. ನಾನು ತಿಂದು ತುಂಬ ಟೈಮ್ ಆಗೋಗಿತ್ತು. ಆ್ಯಕ್ಚುಲಿ ಹೇಳಬೇಕಂದ್ರೆ ಸ್ಟ್ರೀಟ್ ಫುಡ್ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ನನಗೂ ಮೊದಲೆಲ್ಲ ತುಂಬ ಇಷ್ಟ ಆಗ್ತಿತ್ತು, ಇವಾಗಂತೂ ತುಂಬ ಕಡಿಮೆ. ಬಟ್ ಇವತ್ತು ಗೋಲ್ಗಪ್ಪ ಮತ್ತು ವಡಾಪಾವ್ ತಿಂದಿದ್ವಿ ಆಯಿತಾ. ಇಲ್ಲ ಅಂದರೆ ಒಂದು 10 ಇಯರ್ಸ್ ಆಯಿತು ವಡಾಪಾವ್ ತಿಂದು. ನಾವು ಒಂದು ಸಲ ಗುಲ್ಬರ್ಗದಲ್ಲಿ ತಿಂದಿದ್ದು, ಮತ್ತು ಆಮೇಲೆ ತಿಂದೇ ಇರಲಿಲ್ಲ. ಶೃಂಗೇರಿಲಿ ಸಿಗುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಈ ಥರ ಈ ಸಲ ಸಿಕ್ಕಿತ್ತು. ಸೊ ತುಂಬಾ ಚೆನ್ನಾಗಿತ್ತು, ಅಂದರೆ ಅಷ್ಟು ಖಾರ ಖಾರವಾಗಿತ್ತು, ತುಂಬ ಇಷ್ಟ ಆಯಿತು. ಇನ್ನು ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವತ್ತು ಫುಲ್ ಡೇ ಇದೇ ಆಗೋಯಿತು. ಇನ್ನು ನೈಟ್ ಹೆಂಗಿದ್ರು ಅಡುಗೆ ಇತ್ತು ಅಂತ ಹೇಳ್ಕೊಂಡು ಊಟ ಮಾಡಿ ಈ ದಿನನ ಮುಗಿಸಿದ್ದಾಯಿತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇವತ್ತು ಬೆಳಗ್ಗೆ ಬೇಗ ಎಲ್ಲರೂ ಸೇರಿ ರೆಡಿ ಆದ್ವಿ. ಅಂತಂದರೆ ಬೆಳಗ್ಗೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಆ್ಯಕ್ಚುಲಿ ತುಂಬ ಟೈಮಿಂದ ಅಂದ್ಕೊಂಡಿದ್ವಿ ನಾವು ಸಿಗಂದೂರು ಹೋಗಬೇಕು, ಲ್ಯಾಂಚಲ್ಲೆಲ್ಲ ನಾವು ಓಡಾಡಬೇಕು ಅಂತ ಹೇಳಿ, ಬಟ್ ಆಗಿರಲಿಲ್ಲ. ಹಾಗೆ ಜೋಗ್ ಫಾಲ್ಸ್ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಬಟ್ ನಾವು ಹೊರಟಿದ್ದೀವಿ ಬೆಳಗ್ಗೆ ನೋಡಿ. ಇನ್ನು ಬೆಳಗ್ಗೆ ತಿಂಡಿ ಇನ್ನೂ ಮನೇಲಿ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ನೈಟ್ ನಾವು ಬಿರಿಯಾನಿ ಮಾಡಿದ್ರಿಂದ ನಾನ್ ವೆಜ್ ಬೇಡ ಅಂತ ಹೇಳಿ ಬೆಳಗ್ಗೆ ಎಲ್ಲರೂ ಸ್ನಾನ ಮಾಡ್ಕೊಂಡು ಹೊರಟಿದ್ವಿ. ಆಚೆ ಕಡೆ ತಿಂಡಿ ತಿನ್ಕೊಂಬಿಡೋಣ ಅಂತ ಹೇಳಿ ಹೊರಗಡೆ ತಿಂಡಿನೂ ಕೂಡ ತಿಂದ್ವಿ. ಇಡ್ಲಿ ಮತ್ತು ಬನ್ಸ್ ಏನೋ ಆಯಿತು, ತಿನ್ಕೊಂಡ್ವಿ. ಎಲ್ಲ ಸರಿ ಹೊರಟಿದ್ದೀವಿ. ಆನ್ the way ನೀವೇ ನೋಡ್ಬೋದು, ಫುಲ್ ಜಂಗಲ್ ಆಯಿತಾ. ನಮ್ಮ ಮಲೆನಾಡು ಕಡೆ ಬಂದರೆ ನಿಮಗೂ ಈ ಥರ ಫೀಲ್ ಆಗಿರುತ್ತೆ. ನನ್ನ ಪಾಪು ನೋಡಿ ಡಾಲ್ ತೊಗೊಂಡೇ ಬಂದಿದ್ದಾನೆ, ಅವನಿಗೆ ಡಾಲ್ ಅಂದರೆ ತುಂಬ ಇಷ್ಟ.
ಓ.
ನೋಡ್ತಿರ್ಬೋದು ನೀವೇ, ಇನ್ನೇನು ಸಿಗಂದೂರಿಗೆ 33 ಕಿಲೋಮೀಟರ್ಸ್ ಅಷ್ಟೇ ಇರೋದು. ನಾವು ಹೊರಟಿದ್ವಿ. ಇನ್ನು ಮಧ್ಯದಾರಿಲಿ ಸ್ವಲ್ಪ ಎಲ್ಲ ಇಳ್ಕೊಂಡು ಒಂದಿಷ್ಟು ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತೇಳಿ ಇಳ್ಕೊಂಡ್ವಿ. ಫೋಟೋಸ್ ಎಲ್ಲ ತಗೊಳಕ್ಕಾಗಲಿಲ್ಲ ತುಂಬ ಎಲ್ಲ, ಯಾಕಂದರೆ ಟೈಮ್ ಆಗೋಗಿತ್ತು. ನಮ್ಗೆ ಅಲ್ಲಿನ ಟೈಮಿಂಗ್ಸ್ ಕೂಡ ಗೊತ್ತಿಲ್ಲ. ಆ್ಯಕ್ಚುಲಿ ತುಂಬ ವಿಶೇಷ ಏನು ಅಂದರೆ, ನಾನು ಚಿಕ್ಕವಳಿದ್ದಾಗ, ಅಂದರೆ ಥರ್ಡ್ ಅಥವಾ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಹೋಗಿದ್ದು. ನಮ್ಮೂರಿಗೆ ತುಂಬಾ ಹತ್ತಿರ, ಆದರೂ ಕೂಡ ಹೋಗೋಕ್ಕೆ ಟೈಮ್ ಆಗಿಲ್ಲ. ಇವಾಗ ಹೋಗ್ತಾ ಇದ್ದೀವಿ ತುಂಬ ವರ್ಷಗಳ ನಂತರ. ನನಗೆ ಅದು ನೋಡಿದ ನೆನಪೇ ಇಲ್ಲ, ಮರ್ತು ಹೋದಂಗೆ ಆಗಿದೆ. ಹೆಸರು ಮಾತ್ರ ನೆನಪಿದೆ ಅಷ್ಟೇ, ಸಿಗಂದೂರು ಅಂತ ಹೇಳಿ. ಇನ್ನು ಟೆಂಪಲ್ ಹತ್ರ ಬಂದಿದ್ದಾಯಿತು. ನಾನು ಟೆಂಪಲ್ಗೆ ಹೋಗಬೇಕಾದ್ರೆ ಈ ಸ್ಯಾರಿ ವೇರ್ ಮಾಡಿದ್ದೆ. ಸ್ಯಾರಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಆಯಿತಾ. ನಾವು ಟೆಂಪಲಿಗೆ ಬಂದ್ವಿ, ಚೌಡೇಶ್ವರಿ ದೇವಾಲಯ, ಶ್ರೀ ಕ್ಷೇತ್ರ ಸಿಗಂದೂರು ಅಂತ. ನೋಡಿರ್ಬೋದು ನೀವು ಯಾರಾದರೂ. ನೋಡಿಲ್ಲ ಅಂದರೆ ಪ್ಲೀಸ್ ಒಂದ್ಸಲ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒಳಗಡೆನೂ ಅಷ್ಟೇ, ಒಳಗಡೆ ಎಲ್ಲ ಏನು ಮೊಬೈಲ್ ಅಲೋ ಇರೋದಿಲ್ಲ ಅಲ್ವಾ. ಸೊ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯ್ತು. ಹಾಗೆ ಅಲ್ಲೇ ಊಟನೂ ಕೂಡ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿ ಇನ್ನೇನು ನಿಧಾನಕ್ಕೆ ಹೊರಟ್ವಿ. ತುಂಬ ಏನು ಗಡಿಬಿಡಿ ಎಲ್ಲ ಆಗಲಿಲ್ಲ. ತುಂಬ ಆರಾಮಾಗಿ ಎಲ್ಲರೂ ಇನ್ನೇನು ವಾಪಸ್ ಹೋಗೋದು ಅಂತ ಹೇಳ್ಕೊಂಡು ಹೊರಟ್ವಿ ಆಯಿತಾ. ಸಿಗಂದೂರನ್ನ ನಾನು ನೋಡೇ ಇರಲಿಲ್ಲ, ನಾನು ಚಿಕ್ಕವಳಿದ್ದಾಗ ನೋಡಿದ್ದು. ಇನ್ನು ಇದು ಲ್ಯಾಂಚು, ಇದು ನಾನು ಏನು ಕಾಣಿಸ್ತಾ ಇದೆ ಎಲ್ಲ ಇದು ಲ್ಯಾಂಚು. ಇದು ಬಂದು ಇಲ್ಲಿ ಇವಾಗ ಲ್ಯಾಂಡ್ ಆಗಿದೆ. ಅದರಲ್ಲಿ ಬಸ್ಸು, ಕಾರುಗಳು, ಎಲ್ಲ ವೆಹಿಕಲ್ಗಳು ನಿಂತಿರುತ್ತೆ. ಅದನ್ನು ಈ ಕಡೆ ಇಳಿಸ್ಕೊಂಡ್ರು. ಇವಾಗ ನೆಕ್ಸ್ಟು ನಾವು ಹತ್ತಾ ಇದ್ವಿ. ನಮ್ಮ ವೆಹಿಕಲ್, ನಮ್ಮದು ಕಾರ್ ಕೂಡ ಅದ್ರೊಳಗಡೆ ಇದೆ. ಇವಾಗ ನಾವೀಗ ಲಾಂಚಲ್ಲಿ ಕೂತ್ಕೊಳ್ಳೋಣ ಅಂತ ಬಂದ್ವಿ. ಲಾಂಚ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಅದ್ರಲ್ಲಿ ಹೋಗೋ ಮಜಾನೇ ಬೇರೆ ಆಯಿತಾ. ನಿಮ್ಗೆ ಏನಾದರೂ ಅವಕಾಶ ಸಿಕ್ಕಿದ್ರೆ ಖಂಡಿತ ಒಂದ್ಸಲ ಫೀಲ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಬ್ಯಾಡ್ ಲಕ್ಕು ಏನೋ ಗೊತ್ತಿಲ್ಲ, ತುಂಬಾ ಮಳೆ ಬಂದುಬಿಡ್ತು. ಇನ್ನೊಂದು ಸ್ವಲ್ಪ ಹೊತ್ತಿದೆ, ಇನ್ನೇನು ಲಾಂಚ್ ಹೊರಡ್ತಾ ಇತ್ತು, ಅಷ್ಟರಲ್ಲಿ ಮಳೆ ಬರೋಕ್ಕೆ ಶುರು ಆಗಿಬಿಡ್ತು. ತುಂಬ ಡಿಸಪಾಯಿಂಟ್ ಆಯಿತು, ಯಾಕಂದರೆ ನಮಗೆ ಆಚೆ ಕಡೆ ಕೂತ್ಕೊಂಡು ನೋಡೋಕ್ಕೆಲ್ಲ ಆಗಲಿಲ್ವಲ್ಲ ಅಂಥೇಳಿ ಮಳೇಲಿ ನೆನ್ಕೊಂಡಿದ್ದೇ ಆಗೋಯಿತು. ಕಾರ್ ಹತ್ರ ಹೋಗೋಣ ಅಂತಂದರೆ ವೆಹಿಕಲೆಲ್ಲ ತುಂಬ ಹತ್ರ ಹತ್ರ ನಿಂತಿದ್ರಿಂದ ನಮಗೂ ಕಷ್ಟ ಆಯಿತು ಕಾರ್ ಹತ್ರ ಹೋಗೋಕ್ಕೆ. ಪಾಪು, ನಾನು, ನನ್ನ ಮಗ, ನನ್ನ ಮನೆಯವರೆಲ್ಲರೂ ನೆಂದ್ಬಿಟ್ವಿ. ನೋಡ್ತಾ ಇರ್ಬೋದು ನೀವು. ಬಟ್ ತುಂಬ ಮಜವಾಗಿತ್ತು ಮಾತ್ರ ಲಾಂಚಲ್ಲಿ ಹೋಗೋದು. ಮಳೆ ಬಂದಾಗ ಮಾತ್ರ ಹೋಗಬಾರ್ದು ಅಂತ ಅನ್ನಿಸ್ಬಿಡ್ತು ನಮಗೆ. ಮಳೆ ಬಂದಿದ್ರಿಂದ ನಮಗೆ ತುಂಬ ಒದ್ದೆ ಆಗಿದ್ರಿಂದ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಆಯಿತು. ಅದಕ್ಕೆ ನಾವು ನೆಕ್ಸ್ಟು ಜೋಗ್ ಫಾಲ್ಸ್ ಹೋಗಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಅದನ್ನು ಕ್ಯಾನ್ಸಲ್ ಮಾಡಬೇಕಾಗಿ ಬಂತು. ಜೋಗ್ ಫಾಲ್ಸ್ ಹೋಗೋಕ್ಕಾಗಲೇ ಇಲ್ಲ. ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳ್ಕೊಂಡು ವಾಪಸ್ ಬಂದ್ವಿ. ಮನೆಗೆ ಬರಬೇಕಾದ್ರೆ ಕೂಡ ಲೇಟ್ ಆಯಿತು. ಮಳೆ ಬಂದಿಲ್ಲ ಅಂದಿದ್ರೆ ನಾವು ಖಂಡಿತ ಹೋಗಿರ್ತಿದ್ವಿ ಅನಿಸುತ್ತೆ. ಬಟ್ ತುಂಬಾ ಚೆನ್ನಾಗಿತ್ತು. ಒಂಥರ ಇಲ್ಲಿರೋ ವ್ಯೂ ಪಾಯಿಂಟ್ ಆಗಿರ್ಬೋದು, ನೋಡ್ಬೋದು ನೀವೇ ಎಷ್ಟು ವೆಹಿಕಲ್ಸ್ ನಿಂತಿದೆ ನೋಡಿ. ಬಟ್ ಇವತ್ತಿನ ಡೇ ಅಂತೂ ನಮಗೆ ತುಂಬಾ ಚೆನ್ನಾಗಿ ಅಂತ ಅನ್ನಿಸ್ತು. ಹಾಗೆ ನನ್ನ ಫುಲ್ ಡೇನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ ಹೇಗಿತ್ತು ಅಂತ ಹೇಳಿ. ನಿಮ್ಮ ಡೇ ಹೇಗಿತ್ತು ನೀವು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಇನ್ನು ನನ್ನ ವಿಡಿಯೋಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. See you in the next vlog.